Hi guys, welcome back to my channel. ನಮಸ್ತೆ, welcome back to my channel. Thank you ಲೈವ್ಗೆ join ಆಗೋದಕ್ಕೆ. ಹಾಗೆ ಲೈವ್ಗೆ ಜಾಯ್ನ್ ಆಗಿದ್ರೆ ಒಂದು ಲೈಕನ್ನು ಕೊಡಿ. ಶೋ.
Thank you ಲೈವಿಗೆ ಜಾಯ್ನ್ ಆಗ್ತಿದ್ದೀನಿ, thank you so much. ಹಾಗೆ ಜಾಯ್ನ್ ಆಗ್ತಿರೋರೆಲ್ಲ ಲೈಕನ್ನು ಕೊಡಿ. ಏನು ಇವತ್ತಿನ ಸ್ಪೆಷಲ್? ಬನ್ನಿ, ಜಾಯ್ನ್ ಆಗಿ ಲೈವಿಗೆ. Thank you so much. ಹೇಗಿದ್ದೀರಾ? Thank you, thank you so much. ಹಾಗೆ ಬನ್ನಿ, ಹೈಡಲ್ಲಿರಬೇಡಿ, ಬನ್ನಿ ಮಾತಾಡಿ. Welcome. Thank you so much. ಲೈವಿಗೆ join ಆಗ್ತಿರೋರಿಗೆ thank you so much. Welcome to the live. ಹೇಗಿದ್ದೀರಾ? ಊಟ ಮಾಡಿದ್ರಾ? ಏನು ಸ್ಪೆಷಲ್ ಇವತ್ತು? Thank you like ಕೊಟ್ಟಿದ್ದಕ್ಕೆ. Thank you. Royal Ismail bro, thank you so much bro. ಹೇಗಿದ್ದೀರಾ? ಊಟ ಮಾಡಿದ್ರಾ? ಏನು ಸ್ಪೆಷಲ್ ಇವತ್ತು? Thank you ಲೈವಿಗೆ ಜಾಯಿನ್ ಆಗಿದ್ದಕ್ಕೆ. Thank you so much. ವಾಲೇಕುಮ್ ಸಲಾಮ್. How are you? I am fine.
ಬನ್ನಿ, ಹೈಡಲ್ಲಿದ್ದವರೆಲ್ಲ ಕೆಳಗೆ ಬನ್ನಿ, ಮಾತಾಡಿ, ಸಪೋರ್ಟ್ ಮಾಡಿ. Thank you, thank you so much bro. Bro, ಊಟ ಮಾಡಿದ್ರಾ? ಏನು ಸ್ಪೆಷಲ್ ಇವತ್ತು? ಅಲ್ಲ, ಇನ್ನಾಗಬೇಕಾ ಊಟ ನಿಮಗೆ? ತುಂಬ ದಿನಗಳ ನಂತರ ಲೈವ್ ಮಾಡ್ತಾ ಇದ್ದೀನಿ, ಲೈವಿಗೆ ಬಂದಿದ್ದೆ. ಹಾಗಾಗಿ ಬನ್ನಿ, ಲೈವಿಗೆ ಜಾಯಿನ್ ಆಗಿ. Come, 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 come. Yes, yes, come, come, come on, come down. Nice live. Thank you bro, thank you so much. ಅಯ್ಯೋ, ಹೈಡಲ್ಲಿದ್ದವರೆಲ್ಲ ನೋಡ್ತಾ ಇದ್ದಾರೆ, ಯಾಕಪ್ಪ ಕೆಳಗೆ ಬರ್ತಾ ಇಲ್ಲ? Guys, B M is here, come all down. Bro, ನಿಮ್ಮ ಚಾನಲ್ ಹೇಗೆ ನಡೀತಾ ಇದೆ? ಏನಾಯಿತು? ವಾಚ್ ಅವರ್ ಕಂಪ್ಲೀಟ್ ಮಾಡಿದ್ರಾ? Super live. Thank you bro, thank you so much. Watch hour complete ಮಾಡಿದ್ರಾ ನಿಮ್ಮದು ಬ್ರೋ? ಓ ಹೌದಾ? ಆದಷ್ಟು ಬೇಗ ಆಗಲಿ ಆಯಿತಾ? ಇನ್ನೂ ಉಂಟಲ್ಲ. ಫೈವ್ ಹಂಡ್ರೆಡ್ ಸಬ್ಬಾ? Super, super, thank you so much. ಬನ್ನಿ, ಕೆಳಗೆ ಬನ್ನಿ, ಮಾತಾಡಿ ಹೈಡಲ್ಲಿದ್ದವರು. Like done, thank you. ಮತ್ತೆ ಏನು ಸ್ಪೆಷಲ್ ಇವತ್ತು ಬ್ರೋ ನಿಮಗೆ?
Please give me a tip for how to finish it. O, complete ಮಾಡಲಿಕ್ಕಾ? ಏನು ಮಾಡೋದು? ಲೈವ್ ಮಾಡಬೇಕು ಮತ್ತು ವೀಡಿಯೋಸ್ ಹಾಕಬೇಕು, ಅದರಿಂದಲೇ ಕಂಪ್ಲೀಟ್ ಆಗೋದು. ಇನ್ನೇನು ಟಿಪ್ಪು? ಎಷ್ಟು ಸಾಕಾಗಲ್ಲ ವೀಡಿಯೋಸ್, ಆದಷ್ಟು ಲಾಂಗ್ ವೀಡಿಯೋಸನ್ನೇ ಹಾಕಬೇಕು. Please give me a tip. ಯಾಕೆ ನಗಾಡ್ತಿದ್ದೀರಾ? Thank you, thank you so much. Lunch ಆಯಿತಾ? ಹಾಂ, ನಮ್ಮದು ಲಂಚ್ ಆಯಿತು. ನಿಮ್ಮದಾಯ್ತಾ? ನಾಲ್ಕು ಜನ ಇದ್ದೀರಾ, ಬನ್ನಿ ಕೆಳಗೆ ಬನ್ನಿ, ಮಾತಾಡಿ. ಏನು ಸ್ಪೆಷಲ್ ಇವತ್ತು ನಿಮಗೆ? ಬಿರಿಯಾನಿ, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಯಾವ ಬಿರಿಯಾನಿ? ಮಟನ್ ಆಗಿರ್ಬೋದಲ್ವಾ? ಓ ಹೌದಾ? Yes yes, okay okay. പിന്നെ ರಹತ್, ಅಲ್ಹಮ್ದುಲಿಲ್ಲ. ನಿಂಗೆ ಎಲ್ಲರು? Good guys, good.
Come on guys, come on. ಹೈಡಲ್ಲಿದ್ದವರು come on guys, ಕೆಳಗೆ ಬನ್ನಿ. ಏ, ನಮ್ಮ ಹಯ ಬ್ರೋ ಎಲ್ಲಿದ್ದಾರೆ ಬ್ರೋ? ಹಯ ಬ್ರೋದು ಸುದ್ದಿಯೇ ಇಲ್ಲ ಎಲ್ಲಿ. ಹಯ ಬ್ರೋ ಪತ್ತೆನೇ ಇಲ್ಲ. Haya is missing. Yes yes, Haya is missing. ಯಾವ ಕಡೆ ಮಿಸ್ಸಿಂಗ್ ಆಗಿದ್ದಾರೆ? ಹುಡುಕ್ಬೇಕಂತ. ಲಕ್ಷ್ಮೀ ಸೈಡ್. ವಾ, ಇವಾಗ ಏನಾದರೂ ಬಂದರೆ ಉಂಟಲ್ಲ ಅವರ ಲೈವಿಗೆ, ನೋಡಿ ನಿಮ್ಮನ್ನು ಏನು ಮಾಡ್ತಾರೆ ಗೊತ್ತಾ? Thank you, thank you so much. ಹಯ ಲೈವಿಗೆ ಸಿಕ್ಕಿದರೆ ಒಂದು ಕಮೆಂಟ್ ಹಾಕಿ ಆಯಿತಾ? ನೋಡಿ, ನಿಮ್ಮನ್ನೇನೋ ಅಂತ ಹೇಳ್ತಾ ಇದ್ದಾರೆ ಅಲ್ಲಿ ಇವರು. I will run. ಎಲ್ಲಿಗೆ ರನ್ ಮಾಡೋದು? ಎಲ್ಲರೂ ಒರಂಗಿಡಾರು ಉಂಡು ಬೈರೆಲ್ಲ ಫುಲ್ ಐರ್ ಅಂಗನೆ ಒರಂಗಿಡಾರು. Sitting is okay. ಚಂದಗೋಲಲ್ಲಿ ಅಂಗನೆ ಎಲ್ಲ ಒರಂಗಿಡಾರು.
Thank you guys. ಬನ್ನಿ ಗೈಸ್, ಮಾತಾಡಿ, ಬನ್ನಿ, ಕೆಳಗೆ ಬನ್ನಿ ಹೈಡಲ್ಲಿರೋರು. Thank you, thank you so much. Welcome to the live. ನಾನು ಕಂಡತ್ತರಿ ಮೆಸೇಜ್ ಅಂದರೂ ಅರ್ಥ ಆಯ್ತಲ್ಲ ಬ್ರೋ. ಹಲೋ ಹಲೋ ಗೈಸ್, ಬನ್ನಿ ಬನ್ನಿ, ಕೆಳಗೆ ಬನ್ನಿ, ಮಾತಾಡಿ. ಹೈಡಲ್ಲಿದ್ದವರು ಕೆಳಗೆ ಬರ್ಬೋದು, ಬನ್ನಿ ಮಾತಾಡಿ. Good guys, good good, very good. ಹಾಗೆ ಲೈಕ್ ಮಾಡಿ ಆಯಿತಾ? ಯಾರು ಲೈಕ್ ಮಾಡದೆ ಹೋಗಿ, ಲೈಕ್ ಮಾಡಿಬಿಟ್ಟು ಹೋಗಿ. Super bro, super, thank you so much. ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಮಾತಾಡಿ. ಹೈಡಲ್ಲಿರೋ ಬನ್ನಿ, ಕೆಳಗೆ ಬನ್ನಿ, ಮಾತಾಡಿ. ಸೂಪರ್. ಇವರನ್ನು ಕರೆಯುವುದೆಲ್ಲ ಸುಮ್ಮನೆ, ಅವರಲ್ಲಿ ಇರಲಿ, ನೋಡ್ತಾ ಇರಲಿ, ನಾವಿಲ್ಲಿ ಮಾತಾಡುವ. ಇದ್ಯಾರು? Super. Mohammed Altaf, welcome to the live. Thank you so much bro, ಲೈವಿಗೆ join ಆಗಿದ್ದಕ್ಕೆ thank you. ಹೇಗಿದ್ದೀರಾ? ಊಟ ಮಾಡಿದ್ರಾ? ಏನು ಸ್ಪೆಷಲ್ ಇವತ್ತು? Super, thank you, thank you so much. ಹಾಗೆ ಲೈಕ್ ಅನ್ ಮಾಡಿ, ಲೈಕ್ ಕೊಡದಿದ್ರೆ. Thank you, thank you so much. ಊಟ ಮಾಡಿದ್ರೆ? ಏನು ಸ್ಪೆಷಲ್ ಇವತ್ತು? ವೆಡ್ನೆಸ್ಡೇ ಫ್ರೈ ಎಂತ ಸ್ಪೆಷಲ್? Good guys, good. ಎಂತ ಎಲ್ಲ ಮೇಲೆ ಸ್ಟಕ್ ಆಗಿದ್ದಾರೆ ನೋಡಿಕೊಂಡು. ಎಲ್ಲ ಸ್ಟಕ್ ಆಗಿದ್ದಾರೆ, ಯಾಕೆ ಸ್ಟಕ್ ಆಗಿದ್ದೀರಾ? ಬನ್ನಿ, ಕೆಳಗೆ ಬನ್ನಿ.